ಇಳಿ ವಯಸ್ಸಲ್ಲಿ ಅಜ್ಜಿಗೆ ಚಿಗುರಿದ ಪ್ರೀತಿ. ಹದಿಹರಿಯದ ಹುಡುಗನ ಜೊತೆ ರೊಮ್ಯಾನ್ಸ್.
ಈ ಪ್ರೀತಿ ಒಂಥರ ಕಚಗುಳಿ.
ಒಬ್ರಿಗೊಬ್ರು ತಪ್ಕೊಳ್ಳೋದೇನು, ಕಿಸ್ ಮಾಡೋದೇನು, ರೊಮ್ಯಾನ್ಸ್ ಮಾಡೋದೇನು, ಅಬ್ಬಬ್ಬಬ್ಬಬ್ಬಬ್ಬ. ಇವರನ್ನ ನೋಡ್ತಾ ಇದ್ರೆ ಅಜ್ಜಿ ಮೊಮ್ಮಗ ಇರ್ಬೇಕು ಅನಿಸೋದು ಸಾಮಾನ್ಯ. ಆದ್ರೆ ಇವರಿಬ್ಬರು ಅಪರೂಪದ ಜೋಡಿಗಳು. ಪ್ರೀತಿ ಕುರುಡು, ಪ್ರೀತಿ ಮಾಯೆ, ಪ್ರೀತಿಗೆ ಜಾತಿ ಧರ್ಮವಿಲ್ಲ, ಪ್ರೀತಿಗೆ ವಯಸ್ಸಿಲ್ಲ ಅನ್ನೋದನ್ನ ಹಲವಾರು ಬಾರಿ ಕೇಳಿರ್ತೀವಿ. ಆದ್ರೆ ಇಷ್ಟೊಂದು ವಯಸ್ಸಿನ ಅಂತರ ಇರೋದನ್ನ ಯಾವತ್ತೂ ಕೇಳಿರ್ಲಿಕ್ಕಿಲ್ಲ. ಬರೋಬ್ಬರಿ ಐವತ್ತೇಳು ವರ್ಷ ಅಂತರವಿರುವ ಎರಡು ಜೋಡಿಗಳ ನಡುವೆ ಪ್ರೀತಿ ಹುಟ್ಟಿದೆ. ಈ ಹುಡುಗನಿಗೆ ಇಪ್ಪತ್ತು ವರ್ಷ, ಈ ಅಜ್ಜಿಗೆ ಎಪ್ಪತ್ತೇಳು ವರ್ಷ. Italy ಮೂಲದ ಇವರ ನಡುವೆ ಡೀಪ್ ಲವ್ ಆಗಿದೆ. ವ್ಯಾಲೆಂಟೈನ್ಸ್ ಡೇ ದಿನವೇ ಅಜ್ಜಿಗೆ ಪ್ರಪೋಸ್ ಮಾಡಿದ್ದಾನೆ. ನಮ್ ದೇಶದಲ್ಲಿ ಏನಾದ್ರೂ ಈ ತರ ಆಗಿದ್ರೆ ಉಗಿದು ಉಪ್ಪಿನಕಾಯಿ ಹಾಕ್ತಿದ್ರು, ಕಂಡ ಕಂಡಲ್ಲಿ ಚೀಮಾರಿ ಹಾಕ್ತಿದ್ರು. ಇವರ ಪುಣ್ಯ ಇದು ಪಾಶ್ಚಿಮಾತ್ಯ ದೇಶ ಇಟಲಿಯಲ್ಲಾಗಿದೆ. ಅಂದ ಹಾಗೆ ಹುಡುಗನ ಹೆಸರು giuseppe d'Anna, ಅಜ್ಜಿ ಹೆಸರು MilinaGatta. ಇಬ್ರು ಪರಸ್ಪರ ಜೊತೆಯಲ್ಲಿ ಇದ್ದು ಸಂಸಾರ ಮಾಡ್ತಾ ಇದ್ದಾರೆ. ಈ ಹುಡುಗ ತನ್ನ ಸೋಷಿಯಲ್ ಮೀಡಿಯಾದಲ್ಲಿ ಬರ್ಕೊಂಡಿದ್ದಾನೆ, ಪ್ರೀತಿಗೆ ಅಂದ ಚಂದ ಮುಖ್ಯವಲ್ಲ, ಮನಸ್ಸು ಹೃದಯ ಮುಖ್ಯ, ಅದಕ್ಕೆ ಯಾವುದೇ ಭೇದ ಭಾವವಿಲ್ಲ ಅಂತ ಬರ್ಕೊಂಡಿದ್ದಾನೆ. ಆಕೆಯ ಜೊತೆಗಾರನಾಗಿ ಇರ್ತೀನಿ ಅಂತ ಹೇಳ್ಕೊಂಡಿದ್ದಾನೆ. ಅಂದ ಹಾಗೆ ಈ ಅಲ್ಲಿನ ಹುಡುಗ ಟಿಕ್ ಟಾಕ್ ಸ್ಟಾರ್, ನೋಡೋದಕ್ಕೆ ಸೂಪರ್ ಆಗಿದ್ದಾನೆ, ಸಿಕ್ಕಾಪಟ್ಟೆ ಫಾಲೋವರ್ಸ್ ಗಳನ್ನ ಹೊಂದಿದ್ದಾನೆ. ಈ ಅಜ್ಜಿ ಏನ್ ಕಮ್ಮಿ ಇಲ್ಲ, ಕೋಟ್ಯಾಧೀಶ್ವರಿ ಅಂತೆ. ಮೋಸ್ಟ್ಲಿ ಅಜ್ಜಿಯ ಹಣಕ್ಕಾಗಿ ಹುಡುಗ ಆಸೆ ಪಟ್ಟಿದ್ದಾನೆ ಅಂತ ಕೆಲವರು ಹೇಳ್ತಿದ್ದಾರೆ. ಒಟ್ನಲ್ಲಿ ಚಿತ್ರ ವಿಚಿತ್ರ ಪ್ರೇಮ ಕಥೆಗಳ ಮಧ್ಯೆ ಇದು ಒಂದು ವಿಶೇಷ ಪ್ರೇಮ ಕಥೆಯಾಗಿದೆ. ಇರೋವಷ್ಟು ದಿನ ಅಜ್ಜಿಯನ್ನ ಚೆನ್ನಾಗಿ ನೋಡ್ಕೊಂಡ್ರೆ ಸಾಕು ಅನ್ನೋದು ನೆಟ್ಟಿಗರ ಮಾತು.
ಲಕ್ವಾ, kidney, liver cirrhosis, cancer, thyroid, migraine, ಅತಿಯಾದ ಬೊಜ್ಜು, ಶುಗರ್, ಬಿಪಿ, ನಶಾಮುಕ್ತಿ, ಲಿವರ್ ಡಿಸೀಸ್, ಡಿಪ್ರೆಷನ್, ಕೀಲು ನೋವು, ಸಂದು ನೋವು, ಬಂಜೆತನ, ಚರ್ಮರೋಗ ಯಾವುದೇ ಇರಲಿ, ಎಲ್ಲಾ ಕಾಯಿಲೆಗಳಿಗೂ ಒಂದೇ ಕಡೆ ಪರಿಹಾರ. ಹೌದು, ನಮ್ಮಲ್ಲಿ ಪುರಾತನ ಆಯುರ್ವೇದದ ಪಂಚಕರ್ಮ, ಪ್ರಕೃತಿ, ಆಕ್ಯುಪ್ರೆಷರ್, ಆಕ್ಯುಪಂಚರ್, ಯಜ್ಞ ಚಿಕಿತ್ಸೆ, ಶೃಂಗಿ ಚಿಕಿತ್ಸೆ, ಅಗ್ನಿಕರ್ಮ, ವಾತಮೋಕ್ಷಣ, ಯೋಗ, ವಾಟರ್ ಥೆರಪಿ ಸೇರಿದಂತೆ ಮೊದಲಾದ ಚಿಕಿತ್ಸೆಗಳನ್ನ ಪಡೆಯಬಹುದು. ಆಯುಷ್ಯ ಮಾನ್ಯತೆ ಪಡೆದಿರುವ ನೂರು ಹಾಸಿಗೆಯುಳ್ಳ ಆಯುರ್ವೇದ ಮತ್ತು ನ್ಯಾಚುರೋಪತಿ ಚಿಕಿತ್ಸಾ ಕೇಂದ್ರ. ಐದು, ಏಳು, ಹತ್ತು, ಹದಿನೈದು ದಿನಗಳ ವಿಶೇಷ ಪ್ಯಾಕೇಜ್ಗಳಿವೆ. ಇಲ್ಲಿದ್ದು ಚಿಕಿತ್ಸೆ ಪಡೆಯೋರಿಗೆ ಊಟ, ವಸತಿ, ಸ್ವಿಮ್ಮಿಂಗ್ ಪೂಲ್ ಸೌಲಭ್ಯ ಇರುತ್ತೆ. ಸುಶೀಲಾದೇವಿ ಯೋಗ ಮತ್ತು ನ್ಯಾಚುರೋಪತಿ ಹಾಸ್ಪಿಟಲ್, ಜಗದಾಳ, ರಬಕವಿ, ಬನಹಟ್ಟಿ ತಾಲೂಕು, ಬಾಗಲಕೋಟೆ ಜಿಲ್ಲೆ. ಸಂಪರ್ಕಿಸಿ ಡಾಕ್ಟರ್ ಪರಶುರಾಮ ರಾವಳ, ಒಂಬತ್ತು ಎಂಟು ಎಂಟು ಸೊನ್ನೆ ಒಂಬತ್ತು ಏಳು ಆರು ಒಂದು ಐದು ಒಂದು ಅಥವಾ ಎಂಟು ಎಂಟು ಆರು ಒಂದು ಮೂರು ಎರಡು ಆರು ಎಂಟು ಐದು ಏಳು.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.